ನಾನು ಮಾತನಾಡಿದ್ದು ತಪ್ಪಾಗಿದೆ, ನನ್ನನ್ನ ಕ್ಷಮಿಸಿ ಪೃಥ್ವಿರಾಜ್. ಕೇವಲ ಎರಡು ದಿನಗಳ ಹಿಂದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಬೆದರಿಕೆ ಹಾಕಿದ್ದ ಡಿಆರ್ಡಿಒ ವಿಧಾನಸೌಧ ಆರ್ಮಿ ಬಾಂಬ್ ಬೆದರಿಕೆ ಹಾಕಿದ್ದ ಯುವಕ ನಾನೊಂದು ಸ್ವಿಚ್ ಹಾಕಿದ್ರೆ ಸಾಕು ಬ್ಲಾಸ್ಟ್ ಮಾಡುತ್ತೇನೆ ಎಂದು ಹೇಳಿದ್ದ. ಪೊಲೀಸರ ಮೇಲಿನ ಕೋಪದಿಂದ ಈ ರೀತಿ ಹೇಳಿಕೆ ಕೊಟ್ಟಿದ್ದೇನೆ. ನಾನು ಹೇಳಿರುವುದು ನಿಜ, ಆದರೆ ಅಂತಹ ಕೆಲಸ ನಾನು ಮಾಡುವುದಿಲ್ಲ. ನನಗೆ ಯಾವುದೇ ನೈತಿಕ ಬೆಂಬಲವಿಲ್ಲ. ನಾನೊಬ್ಬ ಬಡವ. ತಹಸೀಲ್ದಾರ್ ಕಚೇರಿಗೆ ಅಪಾಲಜಿ ಕೊಟ್ಟಿದ್ದೇನೆ. ಇನ್ನು ಮುಂದೆ ಈ ತರಹ ಹೇಳಿಕೆಗಳನ್ನ ಕೊಡುವುದಿಲ್ಲ. ನನ್ನ ಮೇಲೆ ಈಗಾಗಲೇ ಒಂದು ಕೇಸು ದಾಖಲಾಗಿದೆ. ಇನ್ನು ಮುಂದೆ ಇಂತಹ ವಿಡಿಯೋಗಳನ್ನ ಮಾಡಲ್ಲ. ಕರ್ನಾಟಕ ಜನತೆ ನನ್ನನ್ನ ಕ್ಷಮಿಸಿರಿ ಎಂದು ಕೇಳಿಕೊಂಡ Mounesh Achar, N K S T V four news, Challakere.
ನನಗೆ ಮೊನ್ನೆ ಆಗಿದ್ದೆಲ್ಲ ವಿಡಿಯೋ ಎಲ್ಲ ಎಲ್ಲರೂ ನೋಡಿದ್ದೀರಾ. ಅದೆಲ್ಲ ನನ್ನ ಕೋಪದಲ್ಲಿ ಮಾಡಿದ್ದಿದ್ದು. ಅದು ಬ್ಲಾಸ್ಟ್ ಮಾಡ್ತೀನಿ ಅದು ಇದು ಅಂತೇಳಿ ಪೊಲೀಸರ ಮೇಲೆ ಕೋಪದಿಂದ ಆ ವಿಡಿಯೋ ಮಾಡಿದ್ದಿದ್ದು. ಈಗ ಹೋಗ್ಬಿಟ್ಟು ತಹಸೀಲ್ದಾರ್ ಹತ್ರ ಅದು ಎಲ್ಲದಕ್ಕೂ ನನ್ನ ತಪ್ಪಾಗಿದೆ ನನ್ನ ಕಡೆಯಿಂದ. ಆ ಥರ ಮಾಡೋ ಉದ್ದೇಶ ನನಗೆ ಈಗೂ ಇರಲಿಲ್ಲ, ಮುಂದೆನೂ ಇಲ್ಲ. ಅದಕ್ಕೋಸ್ಕರನೇ ಅದೆಲ್ಲ ಅಪಾಲಜಿ ಬರ್ಕೊಟ್ಟು ಸೈನ್ ಮಾಡಿ ಬಂದಿದ್ದೀನಿ. ಈಗ ಅವರು ಮುಂದಿನ ಆ್ಯಕ್ಷನ್ನು ಅವರು ಪೊಲೀಸ್ ಇದು ಡಿಪಾರ್ಟ್ಮೆಂಟ್ ಮೇಲೆ ಏನೇನು ತಗೋಬೇಕೋ ಅದು ತಗೋತೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ.
ಯಾಕೆ ಈ ಎಲ್ಲ ಮಾತಾಡಿದ ಉದ್ದೇಶ ಏನಿತ್ತು?
ಅದೇ ಸರ್, ಅವ್ರು ಈ ಥರ ನನಗೆ ನ್ಯಾಯ ಕೊಟ್ಟು ನ್ಯಾಯ ಕೇಳಕ್ಕೆ ಹೋದ್ರೆ ಹೊಡೆದ್ರಲ್ಲ, ಆ ಕೋಪದಿಂದ. ಅದು ನಮ್ಮ ತಾಯಿ ಎದುರಿಗೆ ಹೊಡೆದ್ರಲ್ಲ, ಮತ್ತೆ ಅವ್ರು ಅಲ್ಲಿ ಕಣ್ಣೀರು ಹಾಕೋದು, ನಮ್ಮ ತಾಯಿ ಕಣ್ಣೀರು ನೋಡೋಕಂದ್ರೆ ನನಗೆ ಆಗೋದಿಲ್ಲ. ಮುಂದೆ ಅದು ಮತ್ತೆ ಅವ್ರು ನನ್ನ ಎದುರಿಗೆ ಅವ್ರ ಎದುರಿಗೆ ಅವ್ರ ಮಗನ್ಗೆ ಹೊಡೆದ್ರಲ್ಲ, ಆ ಕಣ್ಣೀರು ಆ ಸಿಟ್ಟಲ್ಲಿಂದ ಮಾಡಿದ್ದು ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಆ ಮಾಡೋ ಉದ್ದೇಶನೂ ಇವತ್ತು ಅವತ್ತು ಇಲ್ಲ, ಇವತ್ತು ಇಲ್ಲ, ಮುಂದೆನೂ ಇರೋದಿಲ್ಲ.
ಅಲ್ಲ, ನಿನ್ಗೆ ಹಿಂಗ ಯಾಕೆ ಅನಿಸ್ತು ಅದನ್ನೇ ನಾನು ಇದನ್ನೇ ಇದನ್ನೇ ಮಾಡ್ತೀನಿ ಅಂತ ಯಾಕಂದ್ರಿ?
ಈಗ ನನಗೆ ಯಾರ್ದು ಬ್ಯಾಕ್ಗ್ರೌಂಡ್ ಇಲ್ಲ. ನನಗೆ ಯಾವ ಅವರು ನಮ್ಮ ಮಾವ ಇವರು, ನಮ್ಮಪ್ಪ ನಮ್ಮ ತಾತ ಇವರು ಅನ್ನೋ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ. ದುಡ್ಡಿನ ಪವರ್ ಅಂತೂ ಇಲ್ಲವೇ ಇಲ್ಲ. ನಾನು ಕಲ್ತಿರೋದು ಒಂದೇ, ನನಗೆ ನನ್ನ ಕೆಲಸ ಒಂದೇ ನಾನು ಕಲ್ತಿರೋದು. ಸೊ ಆ ಕೆಲಸ ಇವಾಗ ಅದರಿಂದಲೇ ಆ ಥರ ಹೇಳಿದ್ದೆ ಅಷ್ಟೇ. ಈಗ ನಾನು ಮಾಡಿದ್ದು ಎಲೆಕ್ಟ್ರಿಕಲ್ ಕೆಲಸ. ಎಲೆಕ್ಟ್ರಿಕಲ್ ಮಾಡಿರೋದ್ರಿಂದ ಸೊ ನನಗೆ ಅದೊಂದೇ ನನ್ಗೆ ಗೊತ್ತಿರೋದಲ್ವ, ಅದಕ್ಕೆ ಆ ಇದರಿಂದನೇ ಆ ಥರ ಹೇಳಿದೆ.
ಈ ತರ ಮಾಡ್ಬೇಕಂತ ಏನಾದ್ರು ಮನಸ್ಸಿಗೆ ಬಂದಿತ್ತ ಎಂದಾದ್ರು?
ಮ ಈ ಥರ ಬಂದೇ ಇಲ್ಲ ಸರ್ ನನಗೆ. ಮ ಅವತ್ತು ಬಂದಿರಲಿಲ್ಲ, ಅವತ್ತು ಗೊತ್ತಿತ್ತು ನನಗೆ ಕೋಪದಲ್ಲೇ ಈ ಥರ ಮಾತಾಡ್ತಾ ಇರೋದು ನಾನು ಅಂತ ಹೇಳ್ಬಿಟ್ಟು ಅಂತೇಳಿ. ಈ ಥರ ಅವತ್ತು ಬಂದು ಅವತ್ತು ಬಂದು ಅವತ್ತು ಮಾತಾಡಿದ್ದೀನಿ, ಹೌದು, ಮಾತಾಡಿಲ್ಲ ಅಂತ ಹೇಳಂಗಿಲ್ಲ, ಮಾತಾಡಿದ್ದೀನಿ. ಬಟ್ ಮಾಡೋ ಉದ್ದೇಶ ನನಗಿರಲಿಲ್ಲ, ಇವಾಗೂ ಇಲ್ಲ, ಮುಂದೆನೂ ಇರಲ್ಲ. ಅದೇ ಸರ್, ಅದೇ ಒನ್ not seven ಏನೋ ಕೇಸ್ ಏನೋ ರಿಜಿಸ್ಟರ್ ಮಾಡಿದ್ದಾರೆ. ಬಟ್ ಅದೇ ಅದು ಅಪಾಲಜಿ ಮಾಡಿಸ್ಕೊಂಡು ಸೈನ್ ಮಾಡಿದ್ದಾರೆ. ಆ ಕೋರ್ಟಿಗೆ ಏನೋ ಕರಿತೀವಿ ಅಂತ ಹೇಳಿದ್ದಾರೆ. ಅವಾಗ ಖಂಡಿತ ನಾನು ಅಟೆಂಡ್ ಮಾಡ್ತೀನಿ, ಮಿಸ್ ಮಾಡಿದೆ.
ನಿನ್ಗೇನು ಯಾವ ಉದ್ದೇಶ ಇಲ್ಲ
ನನಗೆ ಯಾವುದೂ ಉದ್ದೇಶ ಇಲ್ಲ ಸರ್.
ಮುಂದಿನ?
ನಾಲ್ಕೈದು ದಿವಸದಿಂದ ಇಲ್ಲಿ Challakere Rajanna D S P D Y S P ಸಾಹೇಬರು ಕೌನ್ಸಿಲಿಂಗ್ ಮಾಡಿದ್ದಾರೆ. ನಾಲ್ಕೈದು ದಿವಸ ಅವ್ರು ನಾವು ನನ್ನ ಅವ್ರ ಜೊತೆಗೆ ಇಟ್ಕೊಂಡು ನನ್ನ ಅಬ್ಸರ್ವ್ ಮಾಡಿ ಅವರಿಂದನೇ ನನಗೆ ಅದು ಈ ಥರ ಎಲ್ಲ ಕ್ಲಿಯರ್ ಅವರು ನಾವು ಡಿಪಾರ್ಟ್ಮೆಂಟ್ ಮೇಲೆ ನಾವು ಕ್ರಮ ಏನು ತಗೋಬೇಕು ನಾವು ತಗೋತೀವಪ್ಪ, ಅದು ನೀನು ಮಾತಾಡಿದ್ದು ತಪ್ಪಲ್ವಾ ಅಂತ ಕೇಳಿದ್ರೆ, ಹೌದು ಸರ್ ತಪ್ಪ ನಾನು ಮಾತಾಡಿದ್ದು ಅಂತ ಹೇಳಿ ಇದು ಎಲ್ಲ ಸೈನ್ ಎಲ್ಲ ಮಾಡಿ ಬಂದಿದ್ದೀವಿ.
ಸರಿ, ನಿಮ್ಮ ಹೆಸರು?
ಪೃಥ್ವಿರಾಜ್ ಅಂತ.